ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗಾಗಲೇ 8ನೇ ಕಂತು ಎಷ್ಟು ಜನರಿಗೆ ಬಂದಿದೆ, 9ನೇ ಕಂತು ಎಷ್ಟು ಜನರಿಗೆ ಬಂದಿದೆ, ಇನ್ನು ಎಷ್ಟು ಜನರಿಗೆ ಯಾವ ದಿನಾಂಕದೊಳಗಡೆ ಬರುತ್ತೆ ಮತ್ತು 10ನೇ ಕಂತು ನಿಮ್ಮ ಖಾತೆಗೆ ಯಾವಾಗ ಬರ್ಬೋದು, ಎಲ್ಲ ವರ್ಗದ ಜನರಿಗೂ ಕೂಡ ಈಗ ಬಾಕಿ ಕಂತು ಕಾಯ್ತಾ ಇರೋರಿಗೆ ಪ್ಲಸ್ ಅದರ ಜೊತೆಗೆ 10ನೇ ಕಂತು ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರೋರಿಗೆ ಈ ವಿಡಿಯೋ ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೇವಲ ಒಂದು 3 ನಿಮಿಷ ಇದೆ ಅಷ್ಟೇ. ಅದರ ಜೊತೆಗೆ ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗಾಗಲೇ ನೀವು ಗಮನಿಸಿರ್ಬೋದು, ಒಂದು 5% ಜನರಿಗೆ 8ನೇ ಕಂತು ಬರೋದು ಬಾಕಿ ಇದೆ. ಈಗ ಆಲ್ರೆಡಿ 95% ಜನರಿಗೆ 8ನೇ ಕಂತು ಬಂದಿದೆ. ಈಗ ನಿನ್ನೆ ಮೊನ್ನೆ ಕೂಡ 8ನೇ ಕಂತು ಬರದೇ ಇರೋರಿಗೂ ಜಮಾ ಆಗ್ತಾ ಹೋಗ್ತಾ ಇದೆ. ಸಾಕಷ್ಟು ಜನ ಕನ್ಫರ್ಮೇಷನ್ ತಿಳಿಸ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಗೆ ಯಾವ ಕಂತು ಯಾವಾಗ ಬಂತು, ಜಮಾ ಆಗಿರುವ ಡೇಟನ್ನು ಹಾಕಿ ಮೆನ್ಷನ್ ಮಾಡಿ, ಏನಾದರೂ ಒಂದು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಕೂಡ ನಾನು ಲೈವಲ್ಲೂ ಬಂದಾಗ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಮಿಸ್ ಮಾಡದೆ ಏನಾದರೂ ಒಂದು ಕಮೆಂಟ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. 9ನೇ ಕಂತು ನೀವು ಸ್ಕ್ರೀನಲ್ಲೇ ನೋಡ್ತಾ ಇರ್ಬೋದು. ನಾನು ಆಲ್ರೆಡಿ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. 65% 70% ಜನರಿಗೆ 9ನೇ ಕಂತಿನ gruhalakshmi ಹಣ ಬಿಡುಗಡೆ ಆಗಿದೆ. ಇನ್ನು 30% ಜನರಿಗೆ ಬರೋದು ಬಾಕಿ ಇದೆ. ಆ 30% ಜನರಿಗೆ ಇನ್ನು ನಿಮಗೆ ಇನ್ನೊಂದು 4-5 ಡೇಸಲ್ಲಿ, ಮ್ಯಾಕ್ಸಿಮಮ್ 4-5 ಡೇಸಲ್ಲಿ ಖಂಡಿತವಾಗ್ಲೂ ಕೂಡ ಬಿಡುಗಡೆ ಆಗುತ್ತೆ. ಯಾವುದೇ ರೀತಿ ವರಿ ಮಾಡಬೇಡಿ. 9ನೇ ಕಂತು ಬಂದಿಲ್ಲ ಅಂದರೂ ಕಮೆಂಟ್ ಮಾಡಿ, ಬಂದಿದೆ ಅಂದರೂ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ? ಈಗ ನಿಮಗೆ 9ನೇ ಕಂತು ಅಂದರೆ ಏಪ್ರಿಲ್ ತಿಂಗಳ ಕಂತು ನಿಮಗೆ ಮೇ 10ರ ನಂತರ ಬರಬೇಕಿತ್ತು, ಓಕೆನಾ? ನಾವು ಗಮನಿಸಿರೋ ಪ್ರಕಾರ ಈಗ ಮಾರ್ಚ್ ತಿಂಗಳ ಕಂತು ಅಂದರೆ ಏಪ್ರಿಲ್ನಲ್ಲಿ ಬರ್ತಿತ್ತು, ಫೆಬ್ರವರಿದು ಮಾರ್ಚಲ್ಲಿ ಬರ್ತಿತ್ತು, ಜನವರಿದು ಫೆಬ್ರವರಿಲಿ ಬರ್ತಿತ್ತು. ಅದು ಯಾವ ಡೇಟಿಗೆ ಬರ್ತಿತ್ತು? ಫೆಬ್ರವರಿ 15 ಅಥವಾ 20ರ ನಂತರ ಬರ್ತಿತ್ತು. ಬಟ್ ಆದರೆ ಈಗ ಏಪ್ರಿಲ್ ತಿಂಗಳ ಹಣ ಮೇದ್ರಲ್ಲಿ ಬರೋದು ಬಿಟ್ಟು ಏಪ್ರಿಲ್ನಲ್ಲೇ ಬಂದಿದೆ. ಯಾಕೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ಎಲೆಕ್ಷನ್ ಇರೋದ್ರಿಂದ, ಓಕೆನಾ? ಎಲೆಕ್ಷನ್ ಇರೋದ್ರಿಂದ ಕಾಂಗ್ರೆಸ್ನವರು ಸ್ವಲ್ಪ ಜನರಿಗೆ ಜಾಸ್ತಿ ಖುಷಿ ಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಆದರೆ ಈಗ 10ನೇ ಕಂತು ಏನಾಗುತ್ತೆ, 10ನೇ ಕಂತು ನಮಗೆ ಮೇ ತಿಂಗಳಲ್ಲೇ ಬರುತ್ತಾ ಅಂತ ನೀವು ಕೇಳ್ಬೋದು. ಸಾಕಷ್ಟು ಜನರಿಗೆ ಈ ಡೌಟ್ ಇದೆ. ನಾನೀಗ 9ನೇ ಕಂತು 70% ಜಾಸ್ತಿ ಜನರಿಗೆ ಬಂದಿರೋದ್ರಿಂದ 10ನೇ ಕಂತು ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದಲನೇ 10ನೇ ಕಂತು ಬಗ್ಗೆ ಹೇಳೋಕ್ಕೆ ಹೋಗಿಲ್ಲ. ಬಟ್ 10ನೇ ಕಂತು ಬಗ್ಗೆ ಈಗ ನಿಮಗೆ ಇದೇ ರೀತಿ ಜಮಾ ಮಾಡ್ತಾ ಹೋದರೆ, ಏಪ್ರಿಲ್ ತಿಂಗಳಿಂದ ಏಪ್ರಿಲ್ ತಿಂಗಳಾಗೆ ಜಮಾ ಮಾಡ್ತಾ ಹೋದರೆ, ಮಾರ್ಚಿಂದು ಮಾರ್ಚಲ್ಲೇ ಜಮಾ ಮಾಡ್ತಾ ಹೋದರೆ, ಮೇ ತಿಂಗಳಲ್ಲೂ ಕೂಡ 10ನೇ ಕಂತು ಬರುವ ಸಾಧ್ಯತೆ ಇದೆ. ಯಾಕೆಂದರೆ ಈಗ ಆಲ್ರೆಡಿ ಮೇ 7ನೇ ತಾರೀಕು ಎರಡನೇ ಹಂತದ ಚುನಾವಣೆ ಇರೋದ್ರಿಂದ ನಿಮಗೆ ಅವಾಗಲೂ ಕೂಡ 10ನೇ ಕಂತಿನ ಹಣವನ್ನು ನಿಮಗೆ ಮೇ ತಿಂಗಳು ಫಸ್ಟ್ ವೀಕ್ ಒಳಗಡೆ ಜಮಾ ಮಾಡುವ ಸಾಧ್ಯತೆ ಇದೆ. ಅದರಿಂದ ಈಗೇನಾದರೂ ಮೇ ತಿಂಗಳಲ್ಲಿ ಜಮಾ ಮಾಡಿದರೆ ಅಥವಾ ಫಸ್ಟ್ ಒಂದಿಷ್ಟು ಯಾವುದೇ ಕಂತು ಬಿಡುಗಡೆ ಆದರೂ ಕೂಡ ಒಂದಿಷ್ಟು ಜನ ಟ್ರಯಲ್ ಅಂತೇಳಿ ಫಸ್ಟ್ ಡೇ ಜಮಾ ಮಾಡ್ತಾರೆ. ಅಲ್ಲಿಂದ ಒಂದು 10 ದಿನ ಗ್ಯಾಪ್ ತೊಗೊಂಡು ಮತ್ತೆ ಉಳಿದ ಅಮೌಂಟನ್ನು ಬಿಡುಗಡೆ ಮಾಡ್ತಾ ಮಾಡ್ತಾ ಹೋಗ್ತಾರೆ, ಜಾಸ್ತಿ ಅಮೌಂಟನ್ನು ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಬಟ್ ಇಲ್ಲಿ ಏನಾಯಿತು ಅಂದರೆ, ಮೊನ್ನೆ 9ನೇ ಕಂತು ಏಪ್ರಿಲ್ 19ಕ್ಕಾಗಿದ್ದು, ಅಲ್ಲಿಂದ 2-3 ದಿನ ಗ್ಯಾಪ್ ತೊಗೊಂಡು ತಕ್ಷಣ 23ನೇ ತಾರೀಕಿಂದ ಬಿಡುಗಡೆ ಮಾಡ್ತಾ ಹೋದರು. ಬಟ್ ಆದರೆ ಇಲ್ಲಿ ಜಾಸ್ತಿ ಗ್ಯಾಪ್ ತೊಗೊಂಡಿಲ್ಲ. ಈ ಮೇ ತಿಂಗಳ ಹಣ 10ನೇ ಕಂತಿನ gruhalakshmi ಹಣ ಕೂಡ ಅದೇ ರೀತಿ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಚುನಾವಣೆ ಇರೋದ್ರಿಂದ ಆದಷ್ಟು ಜನರಿಗೆ ಖುಷಿ ಪಡಿಸೋಣ ಅಂತ ಮಾಡ್ಬೋದು.